ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ತುಳಜಾ ಬ್ಲಾಗ್ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಆದರೆ ನೆಗಡಿ ಬಂದು ಸ್ವಲ್ಪ ಚಳಿ ಜ್ವರ ಎಲ್ಲ ಆಯಿತು. ಯಾಕಂದರೆ ಗುಡ್ಡಪುರಕ್ಕೆಲ್ಲ ಹೋಗಿದ್ನಲ್ಲ, ಆವಾಗ ಅಲ್ಲಿ ಅಲ್ಲಿ ನೀರು ಬದಲಾಗಿ ಸ್ವಲ್ಪ ನೆಗಡಿ ಆಗಿಬಿಟ್ಟಿತ್ತು. ಮತ್ತು ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ಮೇಲೆ ಮೂರು ಗಂಟೆ ಆಗ್ತಾಯಿದೆ. ಇವಾಗ ನಾನು ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಡುಗೆ ಕೂಡ ಇವಾಗೇ ಮಾಡ್ತಾಯಿರೋದು. ಬನ್ನಿ ಇವತ್ತಿನ ಬ್ಲಾಗಲ್ಲಿ ಏನಿರುತ್ತೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಗೆ ಏನಾದರೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ನಾನು ಇವತ್ತೇನು ಅಡುಗೆ ಮಾಡ್ತಾಯಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನಮ್ಮೂರ ಕಡೆ ನೆಗಡಿ ಎಲ್ಲ ಬಂದಾಗ, ಸ್ವಲ್ಪ ಜ್ವರ ಬಂದಾಗ, ಜ್ವರ ಬಂದಾಗ ಅಂತಲ್ಲ, ನೆಗಡಿ ಬಂದಾಗ ನೆಗಡಿ ಬಂದಾಗ ಏನು ಮಾಡಿಕೊಡ್ತಾರೆ? ಹಾಸ್ಪಿಟ್ಲಿಗೆ ಅಷ್ಟು ಬೇಗ ಹೋಗಲ್ಲ ನೆಗಡಿಗೆ. ಯಾಕಂದರೆ ಹಾಸ್ಪಿಟ್ಲಿಗೆ ಹೋದರೂ ಅಷ್ಟೇ, ಬಿಟ್ಟರು ಅಷ್ಟೇ. ನೆಗಡಿ ಬಂದರೆ ನೆಗಡಿ ಅದು ತಾನಾಗೆ ಹೋಗುತ್ತಷ್ಟೇ, ಹಾಸ್ಪಿಟ್ಲಿಗೆಲ್ಲ ಹೋದರೆ ಹೋಗಲ್ಲ ಅದು. ಹಾಗಾಗಿ ಮನೆಯಲ್ಲೇ ನೆಗಡಿ ಸ್ವಲ್ಪ ಕಮ್ಮಿ ಆಗೋ ಥರ ಏನು ಮಾಡ್ತಾಯಿದ್ರು, ಏನು ಮಾಡಿಕೊಡ್ತಾರೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇವಾಗ ನಾನು ಅದನ್ನೇ ಮಾಡ್ತಾಯಿದ್ದೀನಿ. ನನಗೆ ನೆಗಡಿ ಬಂದು ಜ್ವರ ಬಂದು ಎರಡು ದಿವಸ ಟ್ಯಾಬ್ಲೆಟು, ಟ್ಯಾಬ್ಲೆಟ್ ಅಲ್ಲ, ಏನಮ್ಮ ಅದು ನೆನಪಿಲ್ಲ ನನಗೆ, ಎಷ್ಟು ಬೇಗ ಮರ್ತೋಗ್ತೀನೋ ಗೊತ್ತಿಲ್ಲ. ರಸಮ್ಮು ಈ ಥರದ್ದೆಲ್ಲ ಮಾಡ್ಕೊಂಡು ಕುಡ್ದೆ, ಸ್ವಲ್ಪ ಪರವಾಗಿಲ್ಲ, ಸ್ವಲ್ಪ ಆರಾಮಾಗಿದೆ ನನಗೆ. ಆದರೆ ಭಾಗ್ಯನಿಗೆ ನೋಡಿ, ಭಾಗ್ಯನಿಗೂ ಕೂಡ ಫುಲ್ಲು ನೆಗಡಿ ಆಗಿದೆ. ಅವಳಿಗೆ ಜ್ವರ ಬಂದುಬಿಟ್ಟಿದೆ ಇವಾಗ. ಅವಳು ಮಲ್ಕೊಂಡಿದ್ದಾಳೆ, ಹೆಂಗೆ ಮಲ್ಕೊಂಡಿದ್ದಾಳೆ ನೋಡಿ. ನಿದ್ದೆ ಮಾಡಿ ಮಾಡಿ ಹೊಚ್ಕೊಂಡು ಮಲ್ಕೊಂಡಿದ್ಲೆಲ್ಲ, ಕಟ್ನೀರೆಲ್ಲ ಬಿಟ್ಬಿಟ್ಟೈತೆ. ಈಗ ನಾನು ಏನು ಮಾಡಕತ್ತೀನಪ್ಪ ಅಂದ್ರೆ ಚಜ್ಕ ಮಾಡತ್ತೀನಿ ನೋಡ್ರಿ. ಅನ್ನಕ್ಕಿಟ್ಟೀನಿ, ಎಲ್ಲಿ ಚಜ್ಕ ಮಾಡೋಕ್ಕಿಟ್ಟೀನಿ. ಅದು ಬಿಸಿ ಅದ ಏನದ ಏನೂ ಅರಿವಿರಲ್ಲ ನನಗೆ, ಸುಮ್ಮ ಕೈ ಇಟ್ಬಿಡ್ತೀನಿ ಅದ್ರಾಗ ಒಯ್ದು. ಇಲ್ಲಿ ನಾನು ಚಜ್ಕ ಮಾಡ್ಕೊಳಕ್ಕೆ ರೆಡಿ ಮಾಡ್ಕೊಳತ್ತೀನಿ. ಚಜ್ಕ ಮಾಡಬೇಕು. ಚಜ್ಕ ನೆಗಡಿ ಬಂದಾಗ ತಿಂದರೆ ನೆಗಡಿ ಕಮ್ಮಿ ಆಗ್ತದೆ. ಮತ್ತು ಪುಟಾಣಿ ಬೆಲ್ಲ ತಿಂದರೆ ಕಮ್ಮಿ ಆಗ್ತದೆ. ಆದರೆ ನಾವು ಎಲ್ಲ ತಿಂತೀವಿ, ನಮ್ಗೆ ಗೊತ್ತಾಕೈತಿ, ನಾವು ತಿಂತೀವಿ. ಆದರೆ ಈ ಮಕ್ಕಳು ತಿನ್ನಲ್ಲ. ಹಾಂ ನಾನು ಅದು ತಿನ್ನಲ್ಲ, ಹಾಂ ನಾನು ಇದು ತಿನ್ನಲ್ಲ. ಹೋದ್ರೆ ಹಾಸ್ಪಿಟ್ಲಿಗೆ ಹೋಗಬೇಕು, ಇಲ್ಲ ಅಂದರೆ ಈ ಥರ ಮಲ್ಕೋಬೇಕು. ಇವ್ರ ಮಕ್ಳ ಕೆಲಸ ಇದು. ನಮ್ಗೆ ಏನು ಹೇಳ್ತೀವಂದ್ರೆ ಪುಟಾಣಿ ಬೆಲ್ಲ ನೈಟ್ ತಿಂದು ಮಲ್ಕೊಂಡ್ರೆ ಆವಾಗ ನೆಗಡಿ ಕಮ್ಮಿ ಆಗುತ್ತೆ. ಮತ್ತು ಪುಟಾಣಿ ಬೆಳ್ಳುಳ್ಳಿ ತಿಂತಾರೆ, ಆವಾಗನೂ ನೆಗಡಿ ಕಮ್ಮಿ ಆಗುತ್ತೆ. ಬೆಳ್ಳುಳ್ಳಿ ಕೆಲವು ಯಾರೂ ತುಂಬ ಜನಕ್ಕೆ ಇಷ್ಟ ಆಗಲ್ಲ, ಅಂಥವ್ರು ಬೆಲ್ಲ ಪುಟಾಣಿ ತಿಂದರೆ ನೆಗಡಿ ಬೇಗ ಕಮ್ಮಿ ಆಗುತ್ತೆ. ಆದರೆ ಭಾಗ್ಯನ್ಗೆ ತಿನ್ನಂದ್ರೆ ತಿನ್ನೋದೇ ಇಲ್ಲ. ಅದಕ್ಕೆ ಸ್ವಲ್ಪ ಸಜ್ಕ ಮಾಡಿಕೊಟ್ರೆ ತಿಳುವಾಗೆ ತಿಂತಾಳೇನೋ ಅಂತ ನೋಡೋಣ.
ಇವಾಗ ನಾನು ಸಜ್ಕ ಮಾಡ್ತೀನಿ. ಹಾಗೆ ಮತ್ತೆ ಒಂದು ಸುಲಭವಾಗಿ ಸಡನ್ನಾಗಿ ಉದುರುಬೇಳೆ ಯಾವ ಥರ ಮಾಡೋದು, ನನ್ನ ಮೊನ್ನೆ ಒಂದು ರೆಸಿಪಿ ಹಾಕಿದೆ, ತೊಗರಿಬೇಳೆ ನೆನೆಸಿಟ್ಟು ಉದುರುಬೇಳೆ ಮಾಡಿದ್ದು. ಇವಾಗ ಸಡನ್ನಾಗಿ ಹಾಗೆ ಮಾಡ್ಕೊಳ್ಳೋದು, ನಮಗೆ ಇವಾಗ ಊಟಕ್ಕೆ ಬೇಕು ಅಂದಾಗ ಮಧ್ಯಾಹ್ನಕ್ಕೆ ಅರ್ಜೆಂಟಿಗೆ ಮಾಡ್ಕೊಳ್ಳೋದು. ಅದಕ್ಕೆ ನಾನಿಲ್ಲಿ ನೀರು ಕುದೀತಾ ಇದೆ, ಇದು ಇದನ್ನು ಸೋಸ್ಕೋಬೇಕೀಗ. ಇವಾಗ ನೋಡಿ ನೀರು ಬೆಲ್ಲದ ನೀರು ಸೋಸ್ಕೊಂಡಿದ್ದೀನಿ. ಬೆಲ್ಲ ತುಂಬ ಕಪ್ಪಗಿದೆ, ಆದರೆ ಏನು ಮಾಡೋದು, ಅದು ಬಿಸಾಕೋಕ್ಕಾಗಲ್ಲ. ಅದು ಏನಂದರೆ ಎಣ್ಣೆ ತೊಗೊಂಬರ್ತೀವಲ್ವ, ಐದು ಕೆ ಜಿದು ಎಣ್ಣೆ ಡಬ್ಬಿ ಅಡುಗೆ ಎಣ್ಣೆ, ಅದರಲ್ಲಿ ಬಂದಿರುವಂಥದ್ದು ಬೆಲ್ಲ ಇದು. ಅದನ್ನ ಬಿಸಾಕೋಕ್ಕಾಗತ್ತಾ, ಬ್ಲ್ಯಾಕ್ ಇದೆ ಅಂತ ಮಾಡಲೇಬೇಕು. ಇವಾಗ ತಿರ್ಗಾ ನೀರು ಕುದಿ ಬರಬೇಕಿದು. ನೋಡಿ ಅನ್ನ ಚೆನ್ನಾಗಿ ಕುದೀತಾ ಇದೆ. ಈ ರವೆನ ಇದು ಅಂಗಡಿ ರವೆ ಅಲ್ಲ, ಇದು ಮನೆ ರವೆ ಇದು. ಕೆಮ್ಮು ನೆಗಡಿ ಜೋರಿದೆ ಭಾಗ್ಯನಿಗೆ. ಅಂದರೆ ಇದು ಒಡಿಸ್ಕೊಂಬಂದಿರೋ ರವೆ. ಯಾಕೋ ಕ್ಯಾಮ್ರಾ ಕ್ಲಿಯರಾಗೇ ಬರಲ್ಲ, ಏನಂತಲೇ ಗೊತ್ತಿಲ್ಲ. ಒಡಿಸ್ಕೊಂಬಂದಿರೋ ರವೆ ಈ ರೀತಿ ಒಡಿಸ್ಕೊಂಬಂದಿರೋದು. ಗೋಧಿ ಒಡಿಸ್ಕೊಂಬಂದು ರವೆ ಉಪ್ಪಿಟ್ಟಾಗಲಿ ಮತ್ತು ಚಜ್ಕ ಆಗಲಿ ಭಾಳ ಚಲೋ ಆತೈತಿ ಇದು. ಇಷ್ಟು ಮಾಡಲ್ಲ ನಮ್ಮಲ್ಲಿ, ಇಷ್ಟು ಮಾಡ್ತಾಳೆ ಅಂದ್ಕೊಂಡ್ಬಿಟ್ಟಿರಿ ನೀವು. ಕ್ಲೀನ್ ಮಾಡ್ಕೊಂಡೆ ಬರೇ ಅದರ ಹೊಟ್ಟು ಇರ್ತೈತಿ, ಆ ಹೊಟ್ಟನ್ನ ಕೇರ್ಕೋಬೇಕು, ಗೊಳ್ಳು ಬರ್ತದೆ. ಈಗ ಒಂದು ಕಪ್ ತೊಗೊಂಡಿನಿ. ನೀರಿಗೆ ಎಷ್ಟು ಹಿಡಿತದೋ ನೀರು ನೋಡಿಕೊಂಡು ನಾನು ಹಾಕ್ಕೋತೀನಿ. ನೋಡಿರಿ ನೀರು ಮರ್ಗಂಡು ಕುದಿಯಾಕತೈತಿ. ಇವಾಗ ರವೆ ಹಾಕ್ಕೋತೀನಿ. ಯಾಕಂದರೆ ಇದು ನೀರು ಜಾಸ್ತಿನೇ ಆಗಬೇಕು, ರವೆ ಕಮ್ಮಿ ಆಗಬೇಕು. ಇದು ದಪ್ಪ ರವೆ. ಇನ್ನೂ ಸ್ವಲ್ಪ ಕೇರ್ಬೇಕಾಗಿತ್ತು ಇದು. ಇನ್ನೊಂಚೂರು ಗೊಳ್ಳು ಉಳ್ದೈತೆ ನೋಡ್ರಿ, ಹೆಂಗೆ ತೇಲಕತ್ತೈತಿ ಮ್ಯಾಲೆ. ಹಂಗೆ ತೇಲಕತ್ತದಂದ್ರೆ ಅದು ಗೊಳ್ಳು. ಅದು ಮರದ ಭಾಳ ಹಾಕ್ಕೊಂಡೆಲ್ಲ ರವೆ ಸ್ವಲ್ಪ ಉಳೀತು, ನಾನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕೇರ್ಕೋಬೇಕಾಗಿತ್ತು. ಇವಾಗ ನೋಡ್ಕೊತೀನಿ ಇದನ್ನ ಎಷ್ಟಾಗೈತೆ ಫಸ್ಟ್. ಇನ್ನೊಂದು ಬಟ್ಲು ಹಿಡಿತದ, ಇನ್ನೊಂದು ಕಪ್ ಹಾಕ್ತೀನಿ ನೋಡಿರಿ. ಇನ್ನೊಂದು ಕಪ್ ಹಾಕೀನಿ. ಹಾಕ್ಕೊಂಡು ಈಗ ಮಿಕ್ಸ್ ಮಾಡ್ಕೋತೀನಿ. ಹ್ಞೂ ಎಷ್ಟು ಸಾಕು. ಚಮಚ ಹಿಂಗೆ ತೊಗೊಂಬಂದ್ರೆ ಇಷ್ಟೇ ಬರಬೇಕಿದು, ತುಂಬ ಬರಬಾರ್ದು. ಸುಮ್ಮ ಸ್ವಲ್ಪ ಸ್ವಲ್ಪ ಚಮಚ ಬಾಯಿ ಸಿಗಬೇಕು, ಈ ಥರ ಹಾಕ್ಕೋಬೇಕು. ಇದು ಕುದಿಬೇಕಿನ್ನ ಮಿನಿಮಮ್ ಏನಿಲ್ಲ ಅಂದ್ರೆ ಒಂದು ಹತ್ತು ಹದಿನೈದು ನಿಮಿಷ ಅದ್ರಲ್ಲಿ ಚೆಂದಾಗಿ ಕುದಿಸ್ಕೋಬೇಕು. ಇದು ಸಣ್ಣ ಉರಿ ಇಟ್ಕೊಂಡು ಕುದಿಸ್ಕೋಬೇಕು. ಇದಕ್ಕೆ ಕೊಬ್ಬರಿ, ಒಣ ಕೊಬ್ಬರಿ ಇದ್ರೆ ಚೆಂದಾಗಿ ಪುಡಿ ಮಾಡಿ ಹಾಕೋಬೇಕು. ಕೊಬ್ಬರಿ ಇಲ್ಲಾಂದ್ರೆ ಪರವಾಗಿಲ್ಲ, ನನ್ನ ಹತ್ರನೂ ಕೊಬ್ಬರಿ ಇಲ್ಲಿಗ ನಾನು ಕೊಬ್ಬರಿ ಹಾಕಲ್ಲ, ಬರೀ ಏಲಕ್ಕಿ ಮಾತ್ರ ಹಾಕ್ತೀನಿ. ಫಸ್ಟ್ ಒಂದು ಹತ್ತು ಹದಿನೈದು ನಿಮಿಷ ಚೆಂದಾಗಿ ಇದು ಕುದಿಸ್ಕೋತೀನಿ. ಯಾಕಂದ್ರೆ ಒಡೆದಿರೋ ರವೆ ದಪ್ಪ ರವೆ ಇದು, ಚೆಂದಾಗಿ ಕುದ್ದಿಲ್ಲ ಅಂದ್ರೆ ಹೊಟ್ಟೆ ಜಾಡಿಸ್ತೈತಿ. ಹಾಗಾಗಿ ನೋಡ್ರಿ ಎಷ್ಟು ದಪ್ಪ ಐತಿ ರವೆ, ಕುದಿಲ್ಲ ಅದು ಅಲ್ಲಿವರೆಗೂ. ನೋಡ್ರಿ ಈರುಳ್ಳಿ ಕಟ್ ಮಾಡಕತ್ತಿದ್ದೆ, ಹಾಗೆ ಬಿಟ್ಟು ರವೆ ಹಾಕಿದೆ, ನೀರು ಕಾಯ್ಸೋಕೆ ಇಟ್ಟಿದ್ದೆ.
ಆ ಕಡೆ ಚಜ್ಕನೂ ಕುದೀತದ, ಈ ಕಡೆ ಈರುಳ್ಳಿ ಕಟ್ ಮಾಡೋದನ್ನ ಆಗ್ತದ. ಈಗಿನ ಈರುಳ್ಳಿ ನೋಡ್ರಿ ಹೆಂಗೆ ಕೊಳಿತಾವ. ಮಳೆಗಾಲದಾಗ ಈರುಳ್ಳಿ ಭಾಳ ಕೆಟ್ಟ, ತಂದು ಇಟ್ಕೊಳ್ಳೋದು ಹೈರಾಣ, ತರೋದು ಹೈರಾಣ. ಸ್ವಲ್ಪ ರೇಟ್ ಕಮ್ಮಿ ಇದ್ದ ತಂದು ಇಟ್ಕೊಂಡ್ರೆ ಈ ರೀತಿ ಕೊಳಿತಾವತ್ತು ಬಿಟ್ರೆ ರೇಟ್ ಜಾಸ್ತಿ ಆತೈತಿ. ಸಂಸಾರ ಮಾಡೋದು ದೊಡ್ಡ ಕಠಿಣ ಆಗೈತಿ ಇಲ್ಲಿ. ಇವಾಗ ಇದು ಈರುಳ್ಳಿ ಎಲ್ಲ ಕಟ್ ಮಾಡ್ಕೊತೀನಿ ನಾ. ಬ್ಯಾಳಿ ಪಲ್ಯ ನಾನು ಯಾವ ರೀತಿ ಮಾಡ್ತೀನಿ ತೋರಿಸ್ತೀನಿ ನಿಮ್ಗೆ ಅದು ಕೂಡ. ಈರುಳ್ಳಿ ಟೊಮೊಟೊ ಎಲ್ಲ ಕಟ್ ಮಾಡಿದ್ದಾಯಿತು. ಇಲ್ಲಿ ನೋಡ್ರಿ ಸಜ್ಕ ರೆಡಿ ಆಯಿತು. ಸಜ್ಕ ಈ ಕಲರ್ ಆಗಲ್ಲ, ಏನು ಕಲರ್ ಹಿಂಗಾಗ್ಬಿಡ್ತು. ಓ, ಬೆಲ್ಲದ ಮೈಮೆ ಅದೇ ಅನ್ಕೊತಾ ಇದ್ದೀನಿ, ಏನು ಹಿಂಗಾಗ್ಬಿಡ್ತು ಸಜ್ಕ ಅಂತ ನೋಡ್ತಾ ಇದ್ದೀನಿ. ಬೆಲ್ಲದ ಮೈಮೆ ಇದು. ಇವಾಗ ನೋಡಿ ಇದು ಸಜ್ಕ ರೆಡಿಯಾಗಿದೆ. ಇದು ಇನ್ನೂ ತೆಳುವಾಗಬೇಕಾಗಿತ್ತು, ಆದರೆ ಗಟ್ಟಿ ಆಯಿತು. ಯಾಕಂದ್ರೆ ನಾನು ಆವಾಗಲೇ ಹೇಳಿದ್ನಲ್ವ, ದಪ್ಪ ರವೆ ತುಂಬ ನೀರು ತೊಗೊಳುತ್ತೆ ಇದು. ನೋಡಿ ಎಷ್ಟು ಗಟ್ಟಿಯಾಗಿದೆ, ಕುದ್ದಿದೆ. ಇವಾಗ ರೆಡಿ ಆಯ್ತಿದು, ತೆಗೆದು ಬಿಡೋಣ. ನೋಡ್ರಿ ಪಲ್ಯ ಮಾಡೋಕೆ ಎಣ್ಣೆ ಹಾಕಿ ಜೀರಿಗೆ ಸಾಸಿವೆ ಹಾಕೀನಿ. ಇದು ಚಟ ಪಟ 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 ಮಾಡಾಕತ್ತಾವು. ಇಲ್ಲಿ ನೋಡ್ರಿ ಈರುಳ್ಳಿ ಜಾಸ್ತಿ ಕಟ್ ಮಾಡ್ಕೊಂಡಿನಿ, ಟೊಮೊಟೊ ಎರಡು, ಈರುಳ್ಳಿ ನಾಲ್ಕು ಕಟ್ ಮಾಡ್ಕೊಂಡಿನಿ. ಈ ಪಲ್ಯಕ್ಕೆ ಈರುಳ್ಳಿ ಜಾಸ್ತಿ ಆದ್ರೇ ಚಂದ. ನೋಡ್ರಿ ಜೀರಿಗೆ ಸಾಸಿವೆ ಎಲ್ಲ ಚಟ ಪಟ ಅನ್ನವ. ಈರುಳ್ಳಿ ಹಾಕೊಳತ್ತೀನಿ. ಯವ್ವ ಎಣ್ಣೆ ಸಿಡಿತು. ಕರಿಬೇವು ಈರುಳ್ಳಿ ಎಲ್ಲ ಒಟ್ಟಿಗೆ ಹಾಕ್ಕೊಂಡಿನಿ. ನೋಡಿ ಡೈರೆಕ್ಟ್ ಈರುಳ್ಳಿ ಹಾಕೊಂಡು ಹಿಂಗೆ ಮರ್ತೋಗ್ಬಿಡೋದು. ಇದು ಫಸ್ಟ್ ನಾವು ಈಗ ಬ್ಯಾಳಿ ಹಾಕೋಬೇಕು. ನೋಡ್ರಿ ಇಲ್ಲಿ ನಾನು ಹೆಸರು ಬೇಳೆ ಹಾಕೊಳತ್ತೀನಿ. ಎಣ್ಣೆಗ ಫಸ್ಟ್ ಫ್ರೈ ಮಾಡ್ಕೋಬೇಕು ಬ್ಯಾಳಿ. ಬ್ಯಾಳಿ ಫ್ರೈ ಆದ್ಮೇಲೆ ಅದಕ್ಕೆ ನಾವು ಈರುಳ್ಳಿ ಹಾಕೋಬೇಕು. ಮರ್ತು ನಾ ಫಸ್ಟೇ ಈರುಳ್ಳಿ ಹಾಕೊಂಡ್ಬಿಟ್ಟೆ, ಅದಕ್ಕೆ ಅದು ಸೈಡಿಗೆ ಸರ್ಸೀನಿ. ಬ್ಯಾಳಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಅಂತ. ಮತ್ತು ನೆನ್ಸ ಅಂದ್ಕೊಂಡ್ರೆ ಬ್ಯಾಳಿ ಹಾಗೆ ಹಾಕಕತ್ತ ನೋಡ್ರಿ, ನೆನ್ಸಿಲ್ಲ. ತೊಳೆದು ಹಾಕೊಂಡ್ರೆ ಅಷ್ಟೇ, ತೊಳೆದು ಹಾಕೊಂಡ್ರೆ ಸಾಕು. ಚೆಂದಾಗಿದು ಫ್ರೈ ಮಾಡ್ಕೋಬೇಕು. ಇದು ಚಂದ ಫ್ರೈ ಆದ್ಮೇಲೆ ಒಂಥರ ಅರಳಿದಂಗೆ ಕಾಣ್ತಾವೆ ಬ್ಯಾಳಿ. ಅವಾಗ ಈರುಳ್ಳಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡ್ರಿ ಈಗ ಬ್ಯಾಳಿ ಫ್ರೈ ಆಗ್ಯಾವು, ಅದ್ರ ಜೊತೆಗೆ ಈರುಳ್ಳಿ ಮಿಕ್ಸ್ ಮಾಡ್ಕೊಂಡು ಫ್ರೈ ಮಾಡ್ಕೋಬೇಕು. ಇವಾಗ ಈರುಳ್ಳಿ ಮತ್ತು ಬ್ಯಾಳಿ ಎರಡು ಫ್ರೈ ಆಗ್ಯಾವ. ಅದಾದ್ಮೇಲೆ ಇಲ್ಲಿ ಟೊಮೊಟೊ ಹಾಕೊಳತ್ತೀನಿ. ಬ್ಯಾಳಿ ಒಣದ ಹಾಕಿ ಹಂಗೆ ತೊಳೆದು ಹಾಕಿವಿ ಅಥವಾ ನೆನೆಸಿಲ್ಲ, ಅದು ತಿನ್ನಕ್ಕೆ ಸರಿ ಇರುತ್ತಾ ಅಂತ ನೀವು ಅನ್ಕೋಬೋದು. ಇವಾಗ ಒಗ್ಗರಣೆ ಮಾಡ್ಕೊಂಡಿರ್ತೀವಲ್ಲ, ಒಗ್ಗರಣೆ ಮಾಡ್ಕೊಡೋದ್ರಿಂದ ಎಣ್ಣೆಲಿ ಫ್ರೈ ಮಾಡೋದ್ರಿಂದ ಬ್ಯಾಳಿ ಮೆತ್ತಗಾಗ್ಬಿಡ್ತೈತೆ.
ಏನು ಹೇಳ್ತು? ನಾಯಿ ಬಂತ ಹಾ.
ಅದು ಇದ್ರ ಜೊತೆಗೆ ಬ್ಯಾಳಿ ಮೆತ್ತಗಾಗ್ಬಿಡ್ತೈತಿ. ಈಗ ಈರುಳ್ಳಿ ಜೊತೆಗೆ ಟೊಮೊಟೊ ಜೊತೆಗೆ ಇದು ಹೆಸರು ಬೇಳೆ ಇರೋದ್ರಿಂದ ಜಲ್ದಿ ಮೆತ್ತಗಾಗ್ತದ. ತೊಗರಿ ಬೇಳೆ ಕೂಡ ಮೆತ್ತಗಾಗ್ತದ, ಆದ್ರೆ ನಾನು ಇಲ್ಲಿ ಹೆಸರು ಬೇಳೆನೇ ಹಾಕೊಂಡಿನಿ.
ಇದು ಕೂಡ ಚಂದ ಫ್ರೈ ಮಾಡ್ಕೋಬೇಕು. ಈಗ ಪಟ್ ಅಂತ ಚಪಾತಿ ಜೊತೆಗೆ, ರೊಟ್ಟಿಗೆ, ಅನ್ನಕ್ಕೆ ಯಾವ್ದಕ್ಕಾದ್ರೂ ಮಾಡ್ಕೊರಿ, ಜಲ್ದಿ ಆತೈತಿ. ತರಕಾರಿ ಏನಿಲ್ಲ, ಏನು ಮಾಡೋದು, ಸಾಂಬಾರು ಅದು ಇದು ಏನು ಬೇಡ. ಇದು ಅನ್ನಕ್ಕೂ ಆತೈತ್ರಿ. ಅನ್ನಕ್ಕಂತೂ ಸಖತ್ತಾಗಿರ್ತದೆ ಬಿಸಿ ಅನ್ನಕ್ಕೆ. ನಾನು ಅದಕ್ಕೆ ಇಲ್ಲಿ ನೋಡ್ರಿ ಮೆತ್ತಗೆ ಬಿಸಿ ಅನ್ನ ಮಾಡೀನಿ. ಇದ್ರ ಜೊತೆಗೆ ತಿನ್ಬೇಕಂತಾನೆ ಭಾಳ ದಿವಸ ಆಯ್ತು ನಾನು ಮಾಡಿಕೊಂಡು ತಿಂದಿಲ್ಲ, ತಿನ್ಬೇಕು ಅನಿಸ್ತು ಇವತ್ತು. ಹಾಗಾಗಿ ನಿಮ್ಮ ಜೊತೆಗೂ ಇದು ಶೇರ್ ಮಾಡ್ಕೊಳ್ಳೋಣ ಅಂತ, ಯಾಕಂದ್ರೆ ಭಾಳ ಚಲೋ ಆತೈತಿ ಪಲ್ಯ ಇದು. ನೋಡ್ರಿ, ಇದು ಪೂರ್ತಿ ಫ್ರೈ ಆದ್ಮೇಲೆ ಉಪ್ಪು ಹಾಕ್ಕೊಡ್ರಿ ಇದಕ್ಕೆ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೋರಿ. ಸ್ವಲ್ಪ ಅರ್ಶಿನ ಪುಡಿ, ಇದೆರಡು ಹಾಕ್ಕೊಂಡು ಫಸ್ಟ್ ಮಿಕ್ಸ್ ಮಾಡ್ಕೋಬೇಕು. ಯಾಕಂದ್ರೆ ಬ್ಯಾಳಿ, ಟೊಮೊಟೊ, ಈರುಳ್ಳಿ ಎಲ್ಲ ಚಂದಾಗೆ ಮೆತ್ತಗಾತ. ಹಾಗಾಗಿ ಈಗ ಇದಕ್ಕೆ ಉರಿ ಸಣ್ಣ ಮಾಡಿಕೊಂಡು ಇದು ಮುಚ್ಚಿ ಬೇಯಿಸ್ಕೋಬೇಕ್ರಿ. ಏನು ಖಾರ ಹಾಕಿಲ್ಲ ಏನ, ಆಮೇಲೆ ಖಾರ ಹಾಕ್ಕೋಬೇಕು. ಫಸ್ಟ್ ಇದು ಬೇಯಬೇಕು, ಆಮೇಲೆ ಖಾರ ಅಷ್ಟೇ ಅಲ್ಲ, ಇದಕ್ಕೆ ಏನೇನು ಹಾಕ್ತೀನಂತ ನೋಡ್ರಿ ನೀವು. ಇವಾಗ ನೋಡ್ರಿ ಎರಡು ನಿಮಿಷ ಬೇಯಿಸ್ಕೊಂಡಿನಿ, ಇದು ಚಂದ ಬಂದೈತಿ. ಈಗ ಇದಕ್ಕೆ ಏನೇನು ಹಾಕ್ತೀನಪ್ಪ ಅಂತಂದ್ರೆ ಒಂದು ಚಮಚ ಖಾರ, ಖಾರ ಹಾಕ್ಕೊಂಡು ಫಸ್ಟ್ ಮಿಕ್ಸ್ ಮಾಡ್ಕೋಬೇಕು ಇದು.
ತೊಳೆದು ಬಿಟ್ಟು ಗಚ್ಚಂತ.
ನೋಡ್ರಿ ಖಾರ ಪುಡಿ ಹಾಕ್ಕೊಂಡಿನಿ. ಖಾರ ಪುಡಿ, ಶೇಂಗಾದ ಪುಡಿ ಎರಡೂ ಮಿಕ್ಸ್ ಮಾಡಿ ಹಾಕ್ಕೊಂಡ್ರೆ ಪಲ್ಯ ಎಷ್ಟು ಭಾರಿ ಆಕೈತಿ ಗೊತ್ತ ನಿಮಗೆ. ಒಂದ್ಸತಿ ಮಾಡಿ ನೋಡ್ರಿ, ಗೊತ್ತಾಕೈತಿ. ಈಗ ಜರ ಶೇಂಗಾದ ಪುಡಿ ಹಾಕೊಳ್ಳೋಣಂತ. ಹೆಂಗತ್ತದ ಅಂದ್ರೆ ಉದ್ರಬೇಳೆ ಪಲ್ಯ ಮಸ್ತ್ ಆತು. ಮತ್ತು ಭಾಳ ಹಾಕೊಳಕ್ಕೆ ಹೋಗ್ಬೇಡ್ರಿ, ಜಿಗಿಟ್ ಹೊಡಿತೈತಿ. ಸ್ವಲ್ಪ ಸ್ವಲ್ಪ ಟೇಸ್ಟಿಗೆ ಅಷ್ಟೇ ಅದು. ನೋಡ್ರಿ ಮಸ್ತ್ ಪಲ್ಯ, ಪಲ್ಯ ರೆಡಿ ಆಯ್ತು ಈಗ, ಮುಗೀತು. ಕೊತ್ತಂಬರಿ ಹಾಕ್ಬಿಟ್ಟೆ, ಮುಗೀತು ಪಲ್ಯ. ಎಲ್ಲ ಮಾಡಿ ಮುಗಿಸಿದ ಮೇಲೆ ಮತ್ತೆ ಹಂಗೆ ತರದು ಬಿಟ್ರೆ ಅಂದ್ರೆ ಬ್ಯಾಳಿ ಕಟಿ ಉಳಿತಾವ. ಅದಕ್ಕೆ ಹಿಂಗೆ ಮುಚ್ಚಿಟ್ಬಿಡ್ಬೇಕು. ಮತ್ತು ಹವೇಕ ಚಂದ ಉಂಬೈತದ ಬ್ಯಾಳಿ. ಪಲ್ಯ ಆಯ್ತು ಈಗ, ಅನ್ನನೂ ಆಯಿತು, ಪಲ್ಯನೂ ಆಯಿತು. ಇನ್ನೇನು ಊಟ ಮಾಡೋದಷ್ಟೇ ಈ ಸದ್ದು. ನೋಡ್ರಿ ಚಪಾತಿ, ಉಪ್ಪಿನಕಾಯಿ. ನಮ್ಮ ಬಗ್ಗೆ ವಿಡಿಯೋ ಎಲ್ಲಿ ಹಿಡ್ದಾರ ಅಂತ ಅಕ್ಕಿಗೆ ಗೊತ್ತಿಲ್ಲ. ಎಲ್ಲಿ ಹಿಡ್ದಿ ಬಗ್ಗೆ ವಿಡಿಯೋ? ಎಲ್ಲಿ ಹಿಡ್ದಿ ವಿಡಿಯೋ? ನೆಲದ ಮೇಲೆ ಇಲ್ಲ, ಎಲ್ಲಿ ಕಾಣಿಸಲ್ಲ ಈಗ, ತಾಟೆ ಕಾಣಿಸಲ್ಲ ಈಗ. ಈಗ ಚಜ್ಕ ನೋಡ್ರಿ, ಸಜ್ಕ ಸಜ್ಕ
ಬೇಡ ಸಸ್ಕ ತೋರ್ಸ್ಬಿಡು, ನೋಡಿದ್ರೆ ಗಾಬರಿ ಆಗ್ತಾರೆ.
ನೋಡ್ರಿ, ಚಜ್ಕ ಕರ್ಗಾಗ್ಯದಂತ ತೋರಿಸ್ಬೇಡ ಅನ್ನಕತ್ತಾರ. ಕರ್ಗಿರ್ಲಿ ಬೆಳಗಿರ್ಲಿ ಟೇಸ್ಟ್ ಮುಖ್ಯ. ಅದು ಟೇಸ್ಟ್ ಹೆಂಗಾಗೈತಿ? ಹಾಂ, ಟೇಸ್ಟ ಸೂಪರ್ ಆಗ್ಯದತ್ರಿ.
ಬಣ್ಣ ಕಲರ್.
ಬಣ್ಣ ಕರ್ಗಾಗ್ಯದತ್ತ. ನಾವು ಕರ್ಗಿರೋದಕ್ಕೆ ಬೆಳಗ್ಗೆ ಮಾಡ್ತೀವಿ ನೋಡ್ರಿ. ಈಗ ಈಗ ಕರ್ರನವ್ರು ಹೆಂಗೆ ಮೇಕಪ್ ಮಾಡ್ಕೊಂಡು ಬೆಳಗಾತಾರ, ಹಂಗೆ ನಾವೀಗ ಕರ್ಗಿರೋ ಸಜ್ಜಕ್ಕೆ ಮೇಕಪ್ ಮಾಡಿ ಈಗ ಬೆಳ್ಳಗೆ ಮಾಡ್ತೀನಿ ನಾ. ಇದು ನಮ್ಮ ಉತ್ತರ ಕರ್ನಾಟಕ ಊಟ. ಚಪಾತಿ, ಉಪ್ಪಿನಕಾಯಿ, ಉದುರುಬ್ಯಾಳಿ, ರೈಸ್, ಚಜ್ಕ. ಚಜ್ಕ
ಆಗಲೇ ಹೇಳಿ.
ಮೊದ್ಲು ನೀ ವಿಡಿಯೋ ಕರೆಕ್ಟಾಗಿ ಹಿಡ್ದಿಲ್ಲ ನೋಡ್ರಿ.
ಚಪಾತಿ.
ನನಗೆ ಹಿಂಗೆ ಮಾಡ್ತಾಳೆ ನೋಡ್ರಿ ಭಾಗ್ಯ, ಹ್ಯಾಂಗೆ ಮಾಡೋದು ನೋಡ್ರಿ. ನೋಡ್ರಿ, ಕರಂದಿರೋದಕ್ಕೆ ಮೇಕಪ್ ಮಾಡೋದಂದ್ರೆ ಹಿಂಗೆ ಬೆಳಗೈತಿಲ್ರಿ ಈಗ ಹಂಗೆ. ಆದ್ರೆ ಬೆಳಗ್ಗೆ ಮಾಡೋ ಸಲಂದು ಹಾಲು ಹಾಕಿನಂತ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಮತ್ತು ಚಜ್ಕ ಜೊತೆಗೆ ಹಾಲು ತುಪ್ಪ ಹಾಕೊಂಡು ತಿಂತಾರೆ. ಆ ಥರ ತಿಂದ್ರೇ ಅದು ಟೇಸ್ಟು ಮತ್ತು ರುಚಿ ಆರೋಗ್ಯ ಎಲ್ಲನೂ ಇರುತ್ತಷ್ಟೆ. ಏಲಕ್ಕಿನ ಹಾಕಲಿಲ್ಲ, ನನಗೆ ನೆನಪಾಗಿಲ್ಲ, ನಾನು ನೆನಪು ಹಾರಿದೆ. ನೀವು ನನಗೆ ನೆನಪು ಹಾರಬೇಡ್ರಿ ಅಡುಗೆ ಮಾಡಾಗ, ಒಂದೊಂದು ನೆನಪು ಹಾರ್ತೀನಿ ನನಗೆ. ಈ ಥರ ನೋಡ್ರಿ ಚಜ್ಕ.
ಅದೇ ಅದು ಹಾಕಕ್ಕೆ ಹೋಗಿ ಇದು ಹಾಕು, ಇದು ಹಾಕಕ್ಕೆ ಹೋಗಿ ಅದು ಹಾಕು.
ತುಪ್ಪ ಇಲ್ಲ, ತುಪ್ಪಿಲ್ಲ, ಒಟ್ಟು ಹಾಲು ಸಜ್ಕ ಅಷ್ಟೇ. ಈಗ ಭಾಗ್ಯಾಗ ಹಾಲು ಸಜ್ಕ ಕೊಡಲ್ಲ, ಬರೀ ಚಜ್ಕ ಕೊಡ್ತೀನಿ. ಯಾಕಂದ್ರೆ ಭಾಳ ನೆಗಡಿ ಬಂದವರು ಬರೀ ಚಜ್ಕ ತಿನ್ನಬೇಕು. ಹಂಗೆ ಕೂತಾಳ ನೋಡ್ರಾಗ. ಅಯ್ಯಯ್ಯ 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 ನೋಡ್ರಕಿ ನೀರಿನ ಡೇಬಿ, ಅದ್ರ ನೀರು ಕಾಸ್ಕೊಳ್ಳೋದತ್ತ ಕುಡಿಯೋದತ್ತ. ಬರ್ರಿ ಎಲ್ಲರೂ ಊಟ ಮಾಡೋಣಂತ. ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಇಷ್ಟ ಆಗಿತ್ತು. ಈ ಬ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್ ಫ್ರೆಂಡ್ಸ್, ನಮಸ್ಕಾರ.